Darshan ಅವರು ಇತ್ತೀಚೆಗೆ ಕೇರಳದ ಪ್ರಸಿದ್ಧ ಮಡಾಯಿಕಾವು ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಮಡಾಯಿಕಾವು ದೇವಸ್ಥಾನದ ಬಗ್ಗೆ ಅಲ್ಪ ಸ್ವಲ್ಪ ಕೇಳಿದವರು ಕೂಡ ಈ ಹೆಸರು ಕೇಳಿದ್ರೆ ಭಕ್ತಿಯ ಜೊತೆಗೆ ಭಯ ಕೂಡ ಪಡ್ತಾರೆ. ಮಡಾಯಿಕಾವು ಎಂಬ ಪವರ್ಫುಲ್ ದೇವಸ್ಥಾನದ ಜೊತೆ ಶತ್ರು ಸಂಹಾರ ಪೂಜೆ, ಶತ್ರು ಸಂಹಾರಂ, ತ್ರಿಕಾಲ ಪುಷ್ಪಾಂಜಲಿ, ರಕ್ತ ಪುಷ್ಪಾಂಜಲಿ ಎನ್ನುವ ಸೇವೆಗಳು, ಮಾಟ ಮಂತ್ರ ನಿವಾರಣೆ, ಹೀಗೆ ಹಲವಾರು ವಿಚಾರ ಯೋಚನೆಗೆ ಬರುತ್ತೆ. ಯಾಕಂದ್ರೆ ಮಾಟ ಮಂತ್ರ ತಂತ್ರಗಳಿಂದ ಬಾಧಿಸಲ್ಪಟ್ಟ ಜನ ಓಡೋಡಿ ಹೋಗೋ ದೇವಸ್ಥಾನ ಅಂದ್ರೆ ಇದೆ. ಜೀವನದಲ್ಲಿ ಸಾಕಷ್ಟು ಸಂಕಷ್ಟ, ಸವಾಲು, ನೋವುಗಳನ್ನ ಕಂಡವರು ಮಡಾಯಿಕಾವಿಗೆ ಹರಕೆ ಕಟ್ತಾರೆ, ತಪ್ಪದೆ ಇಲ್ಲಿಗೆ ಭೇಟಿ ಕೊಡ್ತಾರೆ. ವಿಶೇಷವಾಗಿ ಕುಟುಂಬದ ಜಗಳ, ಕೌಟುಂಬಿಕ ಕಲಹಗಳು, ಭೂಮಿ ಜಗಳ, ಇಂತಹ ವಿಚಾರಗಳಲ್ಲಿ ಈ ಒಂದು ದೇವಸ್ಥಾನ ಪವರ್ಫುಲ್ ಆಗಿದೆ. ಇಂತಹ ದೇವಸ್ಥಾನಕ್ಕೆ ಇದೀಗ ದರ್ಶನ್ ಕುಟುಂಬ ಸಮೇತರಾಗಿ ಹೋಗಿದ್ದಾರೆ. ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ, ಮಗ ವಿನೀಶ್ ಹಾಗೂ ಗೆಳೆಯ ಧನ್ವೀರ್ ಜೊತೆಗೆ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಕೇರಳದ ಪ್ರಸಿದ್ಧ ದೇವಸ್ಥಾನದಲ್ಲಿ ಕಾಣಿಸಿಕೊಂಡ ದರ್ಶನ್ ಅವರು ಮತ್ತೆ ಸುದ್ದಿಯಾಗಿದ್ದಾರೆ. ಶತ್ರು ಸಂಹಾರ ಪೂಜೆಗೆ ಪ್ರಸಿದ್ಧವಾದ ಕೇರಳದ ದೇವಸ್ಥಾನದಲ್ಲಿ ದರ್ಶನ್ ಕುಟುಂಬ ಸಮೇತರಾಗಿ ಕಾಣಿಸಿಕೊಂಡಿದ್ದಾರೆ. ಇದು ಭಾರಿ ಚರ್ಚೆಗೆ ಕಾರಣವಾಗಿದೆ. ಕೇರಳದ ಕಣ್ಣೂರು ಜಿಲ್ಲೆಯ ಪ್ರಸಿದ್ಧ ಮಡಾಯಿಕಾವು ಶ್ರೀ ಭಗವತಿ ದೇವಸ್ಥಾನದಲ್ಲಿ ದರ್ಶನ್ ಭಕ್ತಿಯಿಂದ ಸೇವೆಯನ್ನ ಸಲ್ಲಿಸಿದ್ದಾರೆ. ನಟ ದರ್ಶನ್ ರವರ ಡೆವಿಲ್ ಸಿನಿಮಾ ಚೂರು ಅಡೆತಡೆ ಇಲ್ಲದೆ ಸಾಗ್ತಾ ಇದೆ. ಆದ್ರೆ ಈ ಸಿನಿಮಾ ಶುರುವಾದಾಗಿಂದ ಸಮಸ್ಯೆಗಳು ಕೂಡ ಶುರುವಾದವು. ಇಂಡಸ್ಟ್ರಿಯಲ್ಲಿ ಒಂದು ರೀತಿಯ ಸಮಸ್ಯೆ ಆದ್ರೆ ಇತ್ತೀಚೆಗೆ ಇನ್ಸ್ಟಾಗ್ರಾಂನಲ್ಲಿ ಅವರ ನಡೆ ಏನೋ ಸಣ್ಣ ಮುನಿಸು ಇರುವಂತೆ ಮೇಲ್ನೋಟಕ್ಕೆ ಕಂಡು ಬಂದಿತ್ತು. ಇಂಡಸ್ಟ್ರಿ ಕಾರ್ಯಕ್ರಮದಲ್ಲಿಯೂ ದರ್ಶನ್ ಅಷ್ಟಾಗಿ ಕಾಣಿಸಿಕೊಳ್ಳೋದಿಲ್ಲ. ಇದೇನಾದರೂ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಮಾಡಿಸಿದ ಪೂಜೆಯ ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇದೆ. ಎಲ್ಲರಿಗೂ ಗೊತ್ತಿರುವಂತೆ ಪವಿತ್ರ ಗೌಡ ಅವರೊಂದಿಗಿನ ಸಂಬಂಧದ ಹೆಸರಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ದರ್ಶನ್ ಎದುರಿಸಿದ್ದಾರೆ. ಒಂದ್ ಕಡೆ ಅವರ ಸಾಂಸಾರಿಕ ಜೀವನಕ್ಕೆ ಹೊಡೆತ ಬಿದ್ದರೆ, ಇನ್ನು ಒಬ್ಬ ಸಾರ್ವಜನಿಕ ವ್ಯಕ್ತಿಯಾಗಿ ಅಲ್ಲಿಯೂ ಅವರು ಸಾಕಷ್ಟು ಟೀಕೆಗಳನ್ನ ಎದುರಿಸುವ ಹಾಗಾಗಿದೆ. ಇನ್ನು ರೇಣುಕಾಸ್ವಾಮಿ ಕೇಸ್ ಸಂಕಷ್ಟವೂ ಇದೆ. ಇವೆಲ್ಲದರಿಂದ ಪಾರಾಗಲು ಶತ್ರು ಸಂಹಾರ ಪೂಜೆನಾದ್ರೂ ಮಾಡ್ತಾ ಇದ್ದಾರಾ? ಇನ್ನು ದರ್ಶನ್ ಅವರಿಗೆ ಎಷ್ಟು ಅಭಿಮಾನಿಗಳಿದ್ದಾರೋ ಅಷ್ಟೇ ಟ್ರೋಲ್ ಕೂಡ ಇದೆ. ಒಂದಷ್ಟು ಮಂದಿ ನಟನನ್ನ ಟ್ರೋಲ್ ಕೂಡ ಮಾಡ್ತಾರೆ. ಎಲ್ಲ ನೆಗೆಟಿವಿಟಿ ವಿರುದ್ಧ ನಟ ಶತ್ರು ಸಂಹಾರ ಪೂಜೆನಾದ್ರೂ ಮಾಡಿಸಿದ್ರ, ಇದನ್ನು ಮಾಡಿಸಿದ್ದು ಯಾತಕ್ಕಾಗಿ, ಯಾರಿಗಾಗಿ ಎನ್ನುವುದು ಸದ್ಯ ಚರ್ಚೆಯ ವಿಚಾರ. ಹಲವು ರಾಜಕಾರಣಿಗಳು ಶತ್ರು ಸಂಹಾರ ಪೂಜೆ ಮಾಡಿಸುವ ದೇವಸ್ಥಾನ ಇದಾಗಿದೆ. ಕೇರಳದಲ್ಲಿ ಇರುವ ಹಲವು ಪ್ರಾಚೀನ ಹಾಗೂ ಐತಿಹಾಸಿಕ ಪುಣ್ಯಕ್ಷೇತ್ರಗಳಲ್ಲಿ ಈ ದೇವಸ್ಥಾನ ಕೂಡ ಪ್ರಸಿದ್ಧಿ ಪಡೆದಿದೆ. ದೇವಿಯ ಅವತಾರವಾದ ಭದ್ರಕಾಳಿ ಇಲ್ಲಿನ ಪ್ರಮುಖ ಆರಾಧ್ಯ. ಶತ್ರು ಸಂಹಾರ ಪೂಜೆಯು ಇಲ್ಲಿನ ವಿಶೇಷ ಪೂಜೆಗಳಲ್ಲಿ ಒಂದು. ಶತ್ರುನಾಶ, ಕಷ್ಟ ನಿವಾರಣೆಗೆ ಮಾಡುವ ಶತ್ರು ಸಂಹಾರ ಪೂಜೆನ ಬಹಳಷ್ಟು ಜನರು ದೂರದ ಊರುಗಳಿಂದ ಬಂದು ಮಾಡಿಸ್ತಾರೆ. ಇನ್ನು ಮಡಾಯಿಕಾವು ದೇವಸ್ಥಾನದಲ್ಲಿ ಶತ್ರು ಸಂಹಾರ ಸೇವೆ ಮಾಡಿಸಿದವರಿಗೆಲ್ಲ ಶತ್ರುಗಳು ಇರಲೇಬೇಕಂತ ಏನಿಲ್ಲ. ಇದು ಮನುಷ್ಯನ ಒಳಗಿರುವ ಅಸೂಯೆ, ಮತ್ಸರ, ಕೇಡು, ಕಟುಕತನ, ದುಷ್ಟ ಬುದ್ಧಿ, ಅತಿಯಾಸೆ ಇಂತಹ ಕೆಟ್ಟ ಗುಣಗಳೇ ಶತ್ರು ಅಂತ ಪರಿಗಣಿಸಿ ನಮ್ಮದೇ ಒಳಿತಿಗಾಗಿ ನಾವೇ ಮಾಡಿಸಿಕೊಳ್ಳುವ ಸೇವೆ ಕೂಡ ಆಗಿದೆ ಅಂತ ಹೇಳಲಾಗುತ್ತೆ. ಒಬ್ಬ ಮನುಷ್ಯನಿಗೆ ಅವನೊಳಗಿನ ಕೆಟ್ಟ ಗುಣಗಳೇ ಶತ್ರುಗಳಾಗುತ್ತೆ. ಆ ಶತ್ರು ನಾಶ ಆಗಲಿ ಅಂತ ಸೇವೆ ಮಾಡಿಸಲಾಗುತ್ತದೆ ಅಂತಲೂ ಕೂಡ ಸಾಕಷ್ಟು ಜನ ಹೇಳ್ತಾರೆ.